Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಇವತ್ತು ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದೆ. ಚಿನ್ನುಗೆ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಮ್ಯಾಂಗೋನ ಕಟ್ ಮಾಡ್ತಿದ್ದೀನಿ. ಮ್ಯಾಂಗೋ ಸೀಸನ್ ಮುಗಿಯೋವರೆಗೂ ಎಲ್ಲರ ಮನೆಯಲ್ಲೂ ಮ್ಯಾಂಗೋ ರೆಸಿಪೀಸೇ ಜಾಸ್ತಿ ಇರುತ್ತೆ. ನಮ್ಮ ಮನೆಯಲ್ಲೂ ಕೂಡ ಹಾಗೆ ಮಾವಿನಕಾಯಿ ಚಿತ್ರಾನ್ನ, ಹಾಗೆ mango milk shake, mango juice, ಏನೇನು ರೆಸಿಪೀಸ್ ಮಾಡ್ಬೋದು ಅದನ್ನೆಲ್ಲ ಮ್ಯಾಂಗೋ ರಸಮ್ ಕೂಡ ಮಾಡಿದ್ದೆ. ನೆಕ್ಸ್ಟ್ ಟೈಮ್ ನಾನು ಯಾವತ್ತಾದರೂ ತೋರಿಸ್ತೀನಿ ಆ ಒಂದು ರೆಸಿಪಿನೂ ಕೂಡ. ಈಗ ಚಿನ್ನು ಸ್ಕೂಲ್ಗೆ ಹೋಗೋದಕ್ಕೆ ಅಂತ ರೆಡಿಯಾಗಿ ಕೂತಿದ್ದಾನೆ. ಸೊ ಅವನಿಗೆ ಸ್ನ್ಯಾಕ್ಸ್ಗೆ ಮತ್ತು ಲಂಚ್ ಬಾಕ್ಸ್ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನನೂ ರೆಡಿಯಾಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಅವನಿಗೆ ತುಂಬ ಇಷ್ಟ ಮಾವಿನಕಾಯಿ ಚಿತ್ರಾನ್ನ ಎಲ್ಲ. ಸೊ ಇವಾಗ ಬಾಕ್ಸ್ ಎಲ್ಲ ರೆಡಿ ಮಾಡಿದ್ದೀನಿ. ಸಂಜು ಕೂಡ ಆಫೀಸ್ಗೆ ಹೋಗೋದಕ್ಕೆ ಅಂತ ರೆಡಿಯಾಗಿದ್ದಾರೆ. ಇವತ್ತು ಅವರ ಬರ್ತಡೇ ಇದೆ, ಆದರೂ ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ಹೋಗಲೇಬೇಕು ಅಂತ ಹೇಳಿ ಹೋಗ್ತಿದ್ದಾರೆ. ಏನು ಮಾಡೋದಕ್ಕಾಗಲ್ಲ, ಕೆಲಸ ಇಂಪಾರ್ಟೆಂಟ್ ಅಲ್ವಾ. ನಾನು ಹಾಗೂ ಇವತ್ತು ಬರ್ತಡೇ ರಜಾ ಹಾಕು ಅಂತ ಹೇಳಿದೆ, ಅವರು ಇಲ್ಲ ಹೋಗಲೇಬೇಕು ಅಂತ ಹೇಳಿದ್ರು. ಸೊ ಏನಕ್ಕೆ ಸುಮ್ಮನೆ ಫೋರ್ಸ್ ಮಾಡೋದು. ಚಿನ್ನುಗೂ ಸ್ಕೂಲ್ ರಜಾ ಇರಲಿಲ್ಲ, ಅವನು ಸ್ಕೂಲ್ಗೆ ಹೋಗಲೇಬೇಕಿತ್ತು. ಮನೇಲಿದ್ರೂ ಚಿನ್ನನ್ ಬಿಟ್ಟು ನಾವೆಲ್ಲೂ ಔಟ್ಸೈಡ್ ಹೋಗೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ ಚಿನ್ನು ಸ್ಕೂಲ್ಗೆ ಹೊರಟ. ಬಾಯ್ ಚಿನ್ನು. ನಮ್ಮ ಚಿನ್ನು ಹೇಗೆ ಅಂತಂದರೆ, ಅವನಿಗೆ ಸ್ನ್ಯಾಕ್ಸ್ ಬಾಕ್ಸ್ ಮತ್ತು ಲಂಚ್ ಬಾಕ್ಸ್ ಅವ್ನಿಗೆ ಇಷ್ಟ ಆಗಿರೋದು ರೆಡಿ ಮಾಡಿಕೊಟ್ಬಿಟ್ರಂತೂ ತುಂಬ ಖುಷಿಯಿಂದ ಸ್ಕೂಲ್ಗೆ ಹೋಗ್ತಾನೆ. ಈ ಮ್ಯಾಂಗೋ ಸೀಸನ್ ಮುಗಿಯೋವರೆಗೂ ಅಷ್ಟು ಮ್ಯಾಂಗೋನ ಇಷ್ಟಪಟ್ಟು ತಿಂತಿದ್ದಾನೆ. ಅವನು ಎಷ್ಟು ಮ್ಯಾಂಗೋ ಪ್ರಿಯ ಅಂತ ಅನ್ನೋದಾದರೆ ಈ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಅವನು ಎಷ್ಟು ಮ್ಯಾಂಗೋ ಪ್ರಿಯ ಅನ್ನೋದು ನಿಮಗೂ ಸಹ ಗೊತ್ತಾಗುತ್ತೆ. ಚಿನ್ನುನ ಸ್ಕೂಲಿಗೆ ಬಿಟ್ಟು ಬಂದು ಸಂಜು ಕೂಡ ಆಫೀಸ್ಗೆ ಹೋದರು. ಅವರಿಬ್ಬರು ಹೋದ್ಮೇಲೆ ನಾನು ಕೂಡ ತಿಂಡಿ ತಿಂದ್ಬಿಟ್ಟು, ಇವಾಗ ಸಂಜು ಬರ್ತಡೇ ಇತ್ತಲ್ಲ ಇವತ್ತು, ಸೊ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳಿ ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ಮಾಡ್ತಿದ್ದೀನಿ. ಹಾಗೂ ಬಾದಾಮ್ ಪುರಿ ಮಾಡೋಣ ಅಂದ್ಕೊಂಡೆ. ಸಂಜುನ ಕೇಳಿದೆ, ಬಾದಾಮ್ ಪುರಿ ಮಾಡಲಾ ಕೊಬ್ಬರಿ ಮಿಠಾಯಿ ಮಾಡಲಾ ಅಂತ. ಅವರು ನಿನಗೇನು ಇಷ್ಟ, ಯಾವ್ದು ಈಸಿ ಅದನ್ನೇ ಮಾಡು ಅಂತ ಅಂದರು. ಅದಕ್ಕೆ ನಾನು ಲಾಸ್ಟ್ ಟೈಮ್ ಬಾದಾಮ್ ಪುರಿ ಎಲ್ಲ ಮಾಡಿದ್ದೆ. ಸೊ ಬೆಲ್ಲದ ಕೊಬ್ಬರಿ ಮಿಠಾಯಿನ ಒಂದು ಸಲನೂ ಮಾಡಿಲ್ಲ. ಸಕ್ಕರೆ ಹಾಕ್ಬಿಟ್ಟು ಮಾಡಿದ್ದೀನಿ, ಬಟ್ ಬೆಲ್ಲ ಹಾಕ್ಬಿಟ್ಟು ಮಾಡಿಲ್ಲ. ಅದಕ್ಕೆ ಈ ಸಲ ಬೆಲ್ಲ ಹಾಕ್ಬಿಟ್ಟು ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡ್ತಿದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ, ಓಕೆನಾ? ಬನ್ನಿ ಈಗ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನಿಲ್ಲಿ 2 ತೆಂಗಿನಕಾಯಿನ ತಗೊಂಡು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಡ್ರೈ ಕೊಬ್ಬರಿಗಿಂತ ಈ ಥರ ಹಸಿ ಕಾಯಲ್ಲಿ ಮಾಡಿದ್ರೆ ಕೊಬ್ಬರಿ ಮಿಠಾಯಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಈ ರೀತಿ ಪೌಡರ್ ರೀತಿ ಮಾಡ್ಕೊಂಡಿದ್ದೀನಿ ಮಿಕ್ಸಿಲಿ. ಯಾವುದೇ ರೀತಿ ನೀರನ್ನ ಹಾಕ್ತೇನೆ, ಹಾಗೇ ಪೌಡರ್ ರೀತಿ ಮಾಡ್ಕೊಳ್ಬೇಕು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಇಲ್ಲಿ ಒಂದು ದಪ್ಪ ತಳದ ಕಡಾಯಿನ ತೊಗೊಂಡಿದ್ದೀನಿ. ದಪ್ಪ ತಳ ಪಾತ್ರೆ ನಿಮ್ಮ ಮನೇಲಿ ಯಾವುದಿರುತ್ತೆ ಅದನ್ನು ತೊಗೊಳ್ಳಿ. ಇದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಳ್ತಿದ್ದೀನಿ. ಕೊಬ್ಬರಿ ಮಿಠಾಯಿಗೆ ತುಪ್ಪ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಏನು ಬೇಡ, ಒಂದು 3 ಟೇಬಲ್ ಸ್ಪೂನ್ ಆದರೆ ಸಾಕು. ಇವಾಗ ಪೌಡರ್ ಮಾಡ್ಕೊಂಡಿರೋಂಥ ಕೊಬ್ಬರಿ ತುರಿನ, ಅಂದರೆ ತೆಂಗಿನ ತುರಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮು ಬೇಡ, ಲೋ ಫ್ಲೇಮು ಬೇಡ.
ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಹಾಗೆ ನೀವು ಒಂದು ಬೌಲಷ್ಟು ತೆಂಗಿನ ತುರಿನ ತಗೊಂಡಿದ್ರೆ ಮುಕ್ಕಾಲು ಕಪ್ಪಷ್ಟು, ಅದೇ ಬೌಲಲ್ಲಿ ಮುಕ್ಕಾಲಷ್ಟು ಬೆಲ್ಲನ ತಗೊಳ್ಬೇಕು. ನಾನಿಲ್ಲಿ ಉಂಡೆ ಬೆಲ್ಲನ ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಕರಗಿಸ್ಕೊಳ್ಬೇಕು. ಪಾಕ ಏನು ಬೇಡ, ಜಸ್ಟ್ ಕರಗಿದ್ರೆ ಸಾಕು, ಪಾಕ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ನೀರು ಹಾಕಿ ನಾನು ಅದನ್ನು ಕರಗಿಸ್ಕೊಳ್ತಿದ್ದೀನಿ. ಸ್ವಲ್ಪ ಕಸ ಏನಾದರೂ ಇದ್ದರೆ ತೆಗೆಯೋಣ ಅಂತ ಅಷ್ಟೇ. ಇವಾಗ ತೆಂಗಿನ ತುರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಬೆಲ್ಲ ಕೂಡ ಕರಗಿತ್ತು. ಇವಾಗ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಹಾಕೊಂಡ್ಮೇಲೆ ಯಾವುದೇ ರೀತಿ ಕೈ ಬಿಡದೇನೆ ಚೆನ್ನಾಗಿ ತಿರುಗ್ತಾನೆ ಇರಬೇಕು, ಇಲ್ಲ ಅಂತಂದರೆ ಅದು ತಳ ಹಿಡ್ಕೊಬಿಡುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು 5 ನಿಮಿಷ ಅದು ಚೆನ್ನಾಗಿ ಬೆಲ್ಲ ಎಲ್ಲ ಇಟ್ಕೊಂಡಾದಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಫ್ಲೇಮ್ನ ಆಫ್ ಮಾಡಿ ಅದು ಒಂದೆರಡು ನಿಮಿಷ ಕೂಲಾಗೋದಕ್ಕೆ ಬಿಡಿ. ಹಾಗೆ ಇವಾಗ ಒಂದು ತಟ್ಟೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಸ್ಪ್ರೆಡ್ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ಕೊಬ್ಬರಿ ಮಿಠಾಯಿ ಅಂಟ್ಕೊಳ್ಬಾರ್ದು ಅಂತ. ಹಾಗೆ ಇವಾಗ ಕೂಲಾಗೋದಕ್ಕೆ ಬಿಟ್ಟಿದ್ವಲ್ಲ 2 ಮಿನಿಟ್ಸ್, ಚೆನ್ನಾಗಿ ಅದು ಪಾಕ ಎಲ್ಲ ಚೆನ್ನಾಗಿ ಇಟ್ಕೊಂಡಿದೆ ಕೊಬ್ಬರಿ ಮಿಠಾಯಿಗೆ. ಇವಾಗ ನಾವು ರೆಡಿ ಮಾಡ್ಕೊಂಡಿರೋಂಥ ತಟ್ಟೆಗೆ ಹಾಕ್ಕೊಂಡು ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಈಕ್ವಲಾಗಿ ಸಮವಾಗಿ ಅದನ್ನು ತಟ್ಕೊಳ್ಳೋಣ. ಹಾಗೆ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ನೀವು ಕಟ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮನೇಲಿ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ಸಾಫ್ಟ್ ಸಾಫ್ಟ್ ಅಂತ ಅನಿಸ್ತಿತ್ತು. ತುಂಬ ಕೂಲ್ ಆಗೋದಕ್ಕೆ ಸ್ವಲ್ಪ ಟೈಮ್ ಕೂಲ್ ಆಗೋದಕ್ಕೆ ಬಿಟ್ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬೇಕ್ರಿಲೆಲ್ಲ ಸಿಗುತ್ತಲ್ಲ ಕೊಬ್ಬರಿ ಮಿಠಾಯಿ, ಅದೇ ರೀತಿ ಇರುತ್ತೆ. ಸಕ್ಕರೆ ಹಾಕಿ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ಏನು ಚಿನ್ನು, ಏನು ಮಾಡೋದಕ್ಕೆ ಬಂದಿದ್ಯಾ?
ನಾನು ಮ್ಯಾಂಗೋ ಕಟ್ ಮಾಡಬೇಕು.
ಏನು ಸ್ಕೂಲಿಂದ ಬಂದ ತಕ್ಷಣ ಅದೇನಾ?
ಹ್ಞೂ.
ಡೈಲಿ ಇದೇ ಕೆಲಸ ಒಂದು. ಡೈಲಿ ಒಂದೊಂದು ಮ್ಯಾಂಗೋ. ಹಾಂ, ಸ್ಕೂಲ್ಗೂ ಸ್ನ್ಯಾಕ್ಸ್ಗೂ ಅದೇನೆ, ಬಂದು ಅದೇನೆ, ರಾತ್ರಿ ಊಟಕ್ಕೂ ಅದೇನೆ.
ಹ್ಞೂ.
ಹಾಂ, ಸೀಸನ್ ಮುಗಿಯೋವರೆಗೂ ಅದೇನೆ ಚಿನ್ನು ನಿಂದು ಕೆಲಸ.
ಇದು ಹಣ್ಣಾಗೈತಲ್ಲ. ಹ್ಞೂ.
ಚೆನ್ನಾಗಿ ವಾಶ್ ಮಾಡು ಚಿನ್ನು, ನೀಟಾಗಿ ವಾಶ್ ಮಾಡಬೇಕು, ಕ್ಲೀನಾಗಿ ವಾಶ್ ಮಾಡು. ಕಟ್ ಮಾಡ್ಕೊಳಕ್ ಬರುತ್ತಾ ಚಿನ್ನು? ಡೈಲಿ ಇದೇ ಕೆಲಸ. ಇನ್ನು ಮ್ಯಾಂಗೋ ಸೀಸನ್ ಮುಗಿಯೋವರೆಗೂ ಇವಂದು ಇದೇ ಕೆಲಸ. ಬೆಳಿಗ್ಗೆ ಎದ್ದೇಳೋದು, ಸ್ನ್ಯಾಕ್ಸ್ಗೂ ಮ್ಯಾಂಗೋ ಹಾಕು ಅಂತ ಹೇಳೋದು, ಸ್ಕೂಲಿಂದ ಬರ್ತಿದ್ದಂಗೆ ಮ್ಯಾಂಗೋ ಕಟ್ ಮಾಡ್ಕೊಂಡು ತಿಂತಾನೆ. ಹುಷಾರು, ಕೈ ಹುಷಾರು. ನನ್ನನ್ನು ಕೇಳೋದು ಇಲ್ಲ, ಏನೂ ಇಲ್ಲ. ಅವನಿಗೆ ಬೇಕಾದ ತಕ್ಷಣ ಹೋಗಿ ಕಟ್ ಮಾಡ್ಕೊಂಡು ತಿನ್ನೋದೆ. ಸ್ಕೂಲಿಂದ ಬರ್ತಿದ್ದಂಗೆ ತಿಂತಾನೆ, ಮತ್ತೆ ಊಟಕ್ಕೂ ಬೇಕು ಅಂತಾನೆ. ಡೈಲಿ ಒಂದಿದೆ.
Mango Priya, mango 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 ಅಂತ. ಬೆಳಗ್ಗೆನೂ ತಿಂದೆ ತಾನೆ ಸ್ಕೂಲ್ಗೆ? ಸ್ಕೂಲ್ಗೂ ತಗೊಂಡೋಗಿದ್ದೆ ತಾನೆ? ಹಾಂ,
ಸುಮ್ಮನೆ.
ಸ್ಕೂಲ್ಗೂ ಅದೇ, ಬಂದು ಅದೇ. ಮ್ಯಾಂಗೋ ಸೀಸನ್ ಮುಗಿಯೋವರೆಗೂ ಅದನ್ನೇ ತಿಂತೀರೋ, ಓಕೆನಾ? ಹಾಂ, ನಿಮ್ಮನೇಲೂ ಮಕ್ಕಳು ಹೀಗೆ ಮಾಡ್ತಾರಾ? ಕಮೆಂಟಲ್ಲಿ ತಿಳಿಸಿ ನನಗೆ, ಓಕೆನಾ? ನಮ್ಮನೇಲಂತೂ ಇವನು ಹೀಗೇನೆ ಡೈಲಿ 3 ಮ್ಯಾಂಗೋಸ್ ಮುಗಿಸ್ತಾನೆ ಇವನು. ಏ, ವಾಶ್ ಮಾಡಬೇಕು ಚಿನ್ನು, ಹಂಗೆ ಇಡಬಾರ್ದು. ನಾನು ವಾಶ್ ಮಾಡ್ತೀನಿ ಬಿಡು. ತೋರಿಸು. ಹೇಗಿದೆ ಮ್ಯಾಂಗೋ ಪ್ರಿಯಾ? ಹೇಗಿದೆ? ಚೆನ್ನಾಗಿದೆಯಾ? ಇವಾಗ ತಿಂದ್ಬಿಟ್ಟು ಹೋಮ್ವರ್ಕ್ ಎಲ್ಲ ಮುಗಿಸ್ಬೇಕು ನೀನು, ಓಕೆ? ಈ ಮ್ಯಾಂಗೋ ತಿನ್ನೋವರೆಗೂ ಇವನಿಗೆ ಹೋಮ್ವರ್ಕ್ ಮಾಡೋದಕ್ಕೂ
ನಾನು ಆಟ ಆಡ್ಕೊಂಡು.
ಆಟ ಆಡ್ಕೊಂಡು ಬರ್ತೀಯಾ? ಫಸ್ಟ್ ಹೋಮ್ವರ್ಕ್ ಕಂಪ್ಲೀಟ್ ಮಾಡಿಬಿಟ್ಟು ಹೋಗು, ಪಪ್ಪ ಬೈಯಲ್ವಾ?
ಹೋಮ್ವರ್ಕ್ ಇಲ್ಲ.
ನೆಕ್ಸ್ಟ್ ವೀಕ್ ಟೆಸ್ಟ್ ಇದೆ, ಓದ್ಕೊಳ್ಬೇಕು. ಬರೀ ತಿನ್ಕೊಂಡು ಕುತ್ಕೊಳ್ಳೋದಲ್ಲ.
ಹ್ಞೂ.
ಓಕೆ.
ನೋಡಿದ್ರಲ್ವಾ ಚಿನ್ನುಗೆ ಎಷ್ಟು ಮ್ಯಾಂಗೋ ಇಷ್ಟ ಅಂತ, ಸಖತ್ತು ಮ್ಯಾಂಗೋನ ಇಷ್ಟಪಟ್ಟು ತಿಂತಾನೆ. ಹಾಗೆ ಸಂಜು ಕೂಡ ಬಂದರು ಆಫೀಸಿಂದ. ಅವ್ರು ಬಂದ ಮೇಲೆ ಅವ್ರಿಗೆ ಕೇಕ್ ಕಟ್ ಮಾಡಿಸೋಣ ಅಂತ ಹೇಳಿ ಕೇಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಜಸ್ಟ್ ಸಿಂಪಲ್ ಬರ್ಡೇ ಅಷ್ಟೇ.
Happy birthday to you, happy birthday to you, happy birthday to you dear Sanju, happy birthday to you, may God bless you. Happy birthday Sanju.
ಪಾಪ ತಗೋ Gift.
Thank you.
Oh, gift ಏನ್ ಮಾಡಿದ್ದಿ ಚಿನ್ನು?
Super Chinnu, ಏನ್ ಚಿನ್ನು ಇಷ್ಟು ಚೆನ್ನಾಗಿ ಮಾಡಿದ್ದಿ?
wow ಚಿನ್ನು ಅವ್ರ ಪಪ್ಪಂಗೋಸ್ಕರ ಗ್ರೀಟಿಂಗ್ ಕಾರ್ಡ್ ರೆಡಿ ಮಾಡ್ಬಿಟ್ಟಿದ್ದಾನೆ.
ಸೂಪರ್ ಆಗಿ ಮಾಡಿದ್ದಿ ಡಿಸೈನ್.
ಪಾಪ ನೀನೇ ಇಟ್ಕೋ.
ಸೂಪರ್ ಚಿನ್ನು.
ಹ್ಞೂ, ನಾನೇ ಇಟ್ಕೊತೀನಿ. Super design ಇದೆ.
ಓ, ಹ್ಯಾಪಿ ಬರ್ತ್ಡೇ ಪಪ್ಪ.
ಸ್ಟಾರ್ಸ್, ಬಲೂನ್ ಎಲ್ಲ ಡೆಕೋರೇಷನ್ ಇಲ್ಲೇ ಮಾಡ್ಬಿಟ್ಟಿದ್ದೀರ ಚಿನ್ನು.
ಇಟ್ಕೊ ಚಿನ್ನು.
ಓಕೆ.
ನಾನು ಫಸ್ಟು.
ಹ್ಞೂ.
Happy birthday Sanju.
the ನಾನೇ ಕಟ್ ಮಾಡ್ತಿರೋದಂದ್ರೆ ನಂಗೆ ಫಸ್ಟ್ ತಿನ್ಸ್ಬೇಕು.
ತಗೋ ಸಂಜು.
ಹಿಂಗೆ ಫಸ್ಟ್ ತಿನ್ನಿಸ್ಬೇಕಾ?
ಹಾ, ಹೊಟ್ಟೋಯ್ತು. ಆ.
ಹ್ಞೂ.
ತಿನ್ಬೇಕು ಅನ್ಸ್ತೈತೆ. ಆ.
ಬರ್ಡೇ ಎಲ್ಲ ಸಿಂಪಲಾಗಿ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಆದರೆ ಎಲ್ಲೂ ಆಚೆ ಕಡೆ ಹೋಗೋಕ್ಕಾಗಲಿಲ್ವಲ್ಲ ಅಂತ ಬೇಜಾರಾಗ್ತಿತ್ತು. ಸಂಡೇ ಹೋಗೋಣ ಬಿಡು ಅಂತ ಹೇಳಿದ್ರು ಸಂಜು. ಚಿನ್ನುಗಂತೂ ಕೇಕ್ ಅಂದರೆ ತುಂಬಾ ಇಷ್ಟ ಅವನಿಗೆ. ಅವನಿಗೆ ಬರ್ತಡೇ ಅಂದ್ರೇ ಒಂಥರ ಖುಷಿ. ಯಾಕಂದರೆ ಅವನೇ ಕಟ್ ಮಾಡೋದು. ನನ್ನ ಬರ್ಡೇ ಆಗಲಿ, ಸಂಜು ಬರ್ಡೇ ಆಗಲಿ, ಅವ್ನ ಬರ್ಡೇ ಆಗಲಿ, ಅವನೇ ಕೇಕ್ ಕಟ್ ಮಾಡೋದು. ಅದರಿಂದ ಅವನು ಬರ್ತಡೇ ಅಂತಂದರೆ ವೆಯ್ಟ್ ಮಾಡ್ತಿರ್ತಾನೆ, ಕೇಕೆಲ್ಲ ಚೆನ್ನಾಗಿ ತಿನ್ಬೋದು ಅಂತ ಹೇಳಿ. ಹಾಗೆ ಸಂಜು ಬರ್ತಡೇಗೆ ಅಂತ ಹೇಳಿ ಅವ್ರ ಫೇವ್ರೆಟ್ ಡಿಶ್ನೇ ಮಾಡ್ತಿದ್ದೀನಿ. ಯಾವಾಗಲೂ ಅವ್ರಿಗೇನು ಇಷ್ಟ ಅದನ್ನೇ ಮಾಡ್ಕೊಳ್ಳೋದು. ಇವತ್ತು ಥರ್ಸ್ಡೇ ಆಗಿದ್ದರಿಂದ ನಮ್ಮ ಮನೇಲಿ ನಾನ್ ವೆಜ್ ಮಾಡೋದಿಲ್ಲ. ಹಾಗೂ ಸಂಜುಗೆ ಹೇಳ್ದೆ, ನಿನ್ಗೆ ಮಾತ್ರ ಮಾಡ್ಕೊಡ್ತೀನಿ ತೊಗೊಂಡು ಬಾ ಸಂಜು ಅಂತ. ಬಟ್ ಅವರು ನೀನು ತಿನ್ನಲ್ಲ ಬೇಡ, ಫ್ರೈಡೇನೇ ಮಾಡ್ಕೊಳ್ಳೋಣ, ಇವಾಗ ನನ್ನ ಫೇವ್ರೆಟ್ ಏನಾದರೂ ಮಾಡಿಕೊಡು ಅಂತ ಅಂದರು. ಅದಕ್ಕೆ ಸೊಪ್ಪು ಕಾಳಿನ ಪಲ್ಯ, ಹಾಗೆ ಆಮ್ಲೆಟ್, ಹಾಗೆ ಕೊಬ್ಬರಿ ಮಿಠಾಯಿ ಎಲ್ಲ ಮಾಡಿಕೊಟ್ಟೆ. ತುಂಬ ಇಷ್ಟಪಟ್ಟು ತಿಂದರು. ಅವ್ರಿಗೆ ತರಕಾರಿ ಸಾಂಬಾರೆಲ್ಲ ಅಷ್ಟು ಇಷ್ಟನೇ ಆಗೋದಿಲ್ಲ, ಬೇಳೆ ಸಾರೆಲ್ಲ ಅಷ್ಟು ಇಷ್ಟಪಡಲ್ಲ. ನಾನ್ ವೆಜ್ ಬಿಟ್ಟರೆ ಉಪ್ಸಾರನ್ನೇ ಅವರು ತುಂಬ ಇಷ್ಟಪಟ್ಟು ಊಟ ಮಾಡೋದು. ಸೊ ಅದರಿಂದಾಗಿ ಉಪ್ಸಾರನ್ನೇ ಮಾಡಿಕೊಟ್ಟೆ. ತುಂಬ ಇಷ್ಟಪಟ್ಟು ಊಟ ಮಾಡಿದ್ರು. ತುಂಬಾ ಚೆನ್ನಾಗಿದೆ ಪಲ್ಯ ಎಲ್ಲ ಅಂತ ಹೇಳಿ ಊಟ ಮಾಡಿದ್ರು. ನೋಡಿದ್ರಲ್ವ, ಸಂಜು ಬರ್ತಡೇ ದಿನ ಸಿಂಪಲಾಗಿ ಈ ರೀತಿ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗೋಯ್ತು. ಸಂಡೇ ಎಲ್ಲಾದರೂ ಔಟ್ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until then take care, bye bye, thank you for watching.